ಶ್ರೀರಂಗಪಟ್ಟಣದಲ್ಲಿ ನಾಳೆ ಏನು ಬೃಹತ್ ಹನುಮ ಮಾಲಾಧಾರಿಗಳ ಸಂಕೀರ್ತನೆ ಯಾತ್ರೆ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಶ್ರೀರಂಗಪಟ್ಟಣದಲ್ಲಿ ಕೇಸರಿ ಬಾವುಟಗಳು ಕೂಡ ರಾರಾಜಿಸ್ತಾ ಇವೆ. ಅದರಲ್ಲೂ ಕೂಡ ಬಂಟಿಂಗ್ಸ್ ಸೇರಿದಂತೆ ಏನು ಪಟ್ಟಣದ ಪ್ರಮುಖ ವೃತ್ತಗಳಲ್ಲೆಲ್ಲವೂ ಕೂಡ ಏನೀಗ ಕೇಸರಿಮಯ ಆಗಿರುವಂಥದ್ದು. ಯಾಕೆಂದ್ರೆ ಏನು ನಾಳೆ ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನೆ ಯಾತ್ರೆ ಇರುವಂಥದ್ದು. ಏನು ಮೂಡಲಬಾಗಿಲು ಆಂಜನೇಯ ಸ್ವಾಮಿಯ ಹನುಮ ಮಾಲಾಧಾರಿಗಳು ನಾಳೆ ಒಂದು ಶ್ರೀರಂಗಪಟ್ಟಣದಲ್ಲಿ ಒಂದು ಬೃಹತ್ ಸಂಕೀರ್ತನೆ ಯಾತ್ರೆಯನ್ನು ಮಾಡುವ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಶ್ರೀರಂಗಪಟ್ಟಣದಲ್ಲೂ ಕೂಡ ಹನುಮ ಮಾಲಾಧಾರಿಗಳು ಈಗಾಗಲೇ ಕೂಡ ಕೇಸರಿಮಯವಾದಂತಹ ಒಂದು ಬಂಟಿಂಗ್ಸ್ಗಳನ್ನು ಪಟ್ಟಣದ ಪ್ರಮುಖ ವೃತ್ತದಲ್ಲಿ ಹಾಕಿದ್ದಾರೆ. ಅದೇ ರೀತಿಯಾಗಿ ಏನು ಶ್ರೀರಂಗಪಟ್ಟಣದಲ್ಲಿ ಏನು ನಾಳೆ ಬೃಹತ್ ಹನುಮ ಮಾಲಾ ಸಂಕೀರ್ತನೆ ಯಾತ್ರೆ ಇರುವ ಹಿನ್ನೆಲೆಯಲ್ಲಿ ಏನು ಟಿಪ್ಪುವಿನ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಜಾಮಿಯಾ ಮಸೀದಿ ಏನು ಕಾಣಿಸ್ತಾ ಇದೆ, ಈ ಒಂದು ಜಾಮಿಯಾ ಮಸೀದಿಗೂ ಕೂಡ ಈಗ ಪೊಲೀಸರು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಭದ್ರತೆಯನ್ನು ಒದಗಿಸಲಾಗಿರುವಂಥದ್ದು. ಸ್ಥಳದಲ್ಲೇ ಕೂಡ ಎರಡು ಡಿ ಆರ್ ತುಕಡಿಗಳ ವ್ಯಾನ್ಗಳು ಕೂಡ ನಿಂತು ಭದ್ರತೆಗೆ ಒಂದು ಕಾವಲು ಕಾಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಏನು ಈ ಒಂದು ಜಾಮಿಯಾ ಮಸೀದಿ ಇದೆ, ಈ ಒಂದು ಜಾಮಿಯಾ ಮಸೀದಿಯನ್ನು ಟಿಪ್ಪುವಿನ ಕಾಲದಲ್ಲಿ ಈ ಸ್ಥಳದಲ್ಲಿ ಇದ್ದಂಥ ಒಂದು ಹನುಮ ದೇವಸ್ಥಾನ ಏನು ಮೂಡಲಬಾಗಿಲು ಹನುಮ ದೇವಸ್ಥಾನ ಇತ್ತು. ಈ ಹನುಮದ ಹನುಮ ದೇವಸ್ಥಾನವನ್ನ ಟಿಪ್ಪು ಕೆಳವಿ ಆ ಜಾಗದಲ್ಲಿ ಒಂದು ಮಸೀದಿಯನ್ನು ನಿರ್ಮಿಸಿದ್ದ ಅನ್ನೋ ಆರೋಪ ಈಗ ಹಿಂದೂ ಸಂಘಟನೆಯವರಿಂದ ಕೇಳಿಬರ್ತಿರುವಂಥದ್ದು. ಹಾಗಾಗಿ ಕೂಡ ಈ ಒಂದು ಜಾಗದಲ್ಲೇ ಹನುಮನ ಏನು ದೇವಸ್ಥಾನ ಇದೆ ಅದನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈಗ ಶ್ರೀರಂಗಪಟ್ಟಣದಲ್ಲಿ ಹಿಂದೂ ಮಾಲಾಧಾರಿಗಳು ಏನು ಹಿಂದೂ ಸಂಘಟನೆ ಮುಖಂಡರೆಲ್ಲರೂ ಕೂಡ ಮಾಲಾಧಾರಿಗಳಾಗಿ ಈ ಒಂದು ಕೆಲಸವನ್ನ ಮಾಡಲಿಕ್ಕೆ ಅಂತ ಹೇಳಿ ಕಳೆದ ಒಂದು ದಶಕದಿಂದಲೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಕೂಡ ಈ ಒಂದು ಜಾಮಿಯಾ ಮಸೀದಿಗೆ ಪೊಲೀಸರು ಪ್ರತಿ ವರ್ಷ ಕೂಡ ಹನುಮ ಮಾಲಾಯ ಯಾತ್ರಾ ಸಂಕೀರ್ತನೆ ಯಾತ್ರಾ ಸಂದರ್ಭದಲ್ಲಿ ಇದಕ್ಕೆ ಒಂದು ಒಂದು ಭದ್ರತೆಯನ್ನು ಒದಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಕೂಡ ಇವತ್ತು ಕೂಡ ಶ್ರೀರಂಗಪಟ್ಟಣದಲ್ಲಿ ಏನು ಕಾಣಿಸ್ತಾ ಇದೆ, ಈ ಒಂದು ಜಾಮಿಯಾ ಮಸೀದಿಗೆ ಭದ್ರತೆಯನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಏನು ಈ ಒಂದು ಟಿಪ್ಪುವಿನ ಕಾಲದಲ್ಲಿ ನಿರ್ಮಿಸಲಾಗಿರುವಂತಹ ಈ ಒಂದು ಜಾಮಿಯಾ ಮಸೀದಿಯನ್ನ ಕೆಡವುದ್ರೆ ಮುಂದಾಗುವಂತ ಒಂದು ಕೋಮು ಗಲಭೆಗೆ ಕಾರಣ ಆಗುತ್ತೆ ಅಂತ ಹೇಳಿ ಈಗ ಈ ಒಂದು ಸ್ಥಳದಲ್ಲಿ ಈಗ ಭದ್ರತೆಯನ್ನು ಪೊಲೀಸರು ಮಾಡಿದ್ದಾರೆ. ಅದರಲ್ಲೂ ಕೂಡ ಜಾಮಿಯಾ ಮಸೀದಿ ಏನು ಸುತ್ತಲೂ ಏನಿದೆ, ಈ ಒಂದು ಸುತ್ತಲೂ ಕೂಡ ಬ್ಯಾರಿಕೇಡ್ ಹಾಗೂ ಜಾಲರಿಯನ್ನು ಅಳವಡಿಸಿ ಇಲ್ಲಿ ಒಂದು ಭದ್ರತೆಯನ್ನು ಒದಗಿಸುವಂತ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಏನು ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಜಾಮಿಯಾ ಮಸೀದಿ ಹಾಗೆ ಈಗ ಬ್ಯಾರಿಕೇಡ್ ಅನ್ನು ಹಾಕಿ ಅದಕ್ಕೆ ಜಾಲರಿಯನ್ನು ಕೂಡ ಅಳವಡಿಸಿ ಯಾರೂ ಕೂಡ ಈ ಒಂದು ಮಸೀದಿಗೆ ಮುತ್ತಿಗೆ ಹಾಕಬಾರ್ದು, ಆ ಒಂದು ಯಾವುದೇ ರೀತಿಯ ಗಲಭೆಗಳು ಉಂಟಾಗಬಾರ್ದು ಅಂತ ಹೇಳಿ ಈಗ ಈ ಒಂದು ಭದ್ರತೆಗೆ ಬ್ಯಾರಿಕೇಡ್ ಭದ್ರತೆಯನ್ನು ಹಾಕಿರುವಂಥದ್ದು. ಒಟ್ಟಾರೆಯಾಗಿ ನಾಳೆ ನಡೆಯುವಂಥ ಒಂದು ಬೃಹತ್ ಹನುಮ ಮಾಲಾಧಾರಿಗಳ ಸಂಕೀರ್ತನೆ ಯಾತ್ರೆ ಏನಿದೆ, ಈ ಒಂದು ಸಂಕೀರ್ತನೆ ಯಾತ್ರೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಉಂಟಾಗಬಾರ್ದು ಅಂತ ಹೇಳಿ ಈಗ ಪೊಲೀಸರು ಒಂದು ಬೃಹತ್ ಆದಂತಹ ಒಂದು ಭದ್ರತೆಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಮಂಡ್ಯದಿಂದ Raghavendra Ganjam, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.